ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಕನ್ನಡ ಒಂದು ಸಬ್ಜೆಕ್ಟಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ಕ್ವಶನ್ಸ್ಗಳಿದು. ಯಾಕಂದರೆ ನಾಡಿದ್ದು ನಡೆಯುವಂತಹ ಪ್ರಿಪರೇಟರಿ ಎಕ್ಸಾಮ್ ಆಗಲಿ ಮತ್ತು ಜೊತೆಗೆ ನಿಮ್ಮ ಬೋರ್ಡ್ ಪರೀಕ್ಷೆಗೆ ಆಗಲಿ ತುಂಬ ಇಂಪಾರ್ಟೆಂಟ್ ಸಾಂದರ್ಭಿಕವಾದಂತಹ ವಿವರಣೆಯನ್ನು ಬಯಸುವಂತಹ ವ್ಯಾಖ್ಯಾನಗಳು ಇದು. ಯಾಕಂದರೆ ಇದು ಅಂದರೆ ಸಂದರ್ಭದೊಡನೆ ಇರುವಂತಹ ಒಂದು ಕ್ವಶನ್ಸ್ಗಳು, ಜೊತೆಗೆ ಲಾಂಗ್ ಕ್ವಶನ್ಸ್ ಮತ್ತು 2 ಅಂಕದ ಪ್ರಶ್ನೆಗಳು, ಗ್ರಾಮರ್ ಪಾರ್ಟಿಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿದೆ. ಓಕೆ, ಬನ್ನಿ ಹಾಗಾದರೆ ನಾಡಿದ್ದು ನಡೆಯುವಂತಹ ಮತ್ತು ಬೋರ್ಡ್ ಪರೀಕ್ಷೆಗೆ ತುಂಬ ಯೂಸ್ ಆಗುವಂತಹ ಒಂದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು. ಬನ್ನಿ ಹಾಗಾದರೆ ನೋಡಿ, ಮೊಟ್ಟ ಮೊದಲು ಇನ್ನು ಹುಟ್ಟದೆ ಇರಲಿ ನಾರಿ ರೆನ್ನವೋಲು ಕುಮಾರವ್ಯಾಸ ಎನ್ನವೋಲ್ ಮುನ್ನಾರು ನವೆ ದವರುಂಟು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ. ಆಯ್ಕೆ, ಈ ಮೇಲಿನ ವಾಕ್ಯವನ್ನು ಮಹಾಕವಿ ಕುಮಾರವ್ಯಾಸ ಬರೆದಿರುವಂತಹ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಒಂದು ಭಾಗವಾದ ಇನ್ನು ಹುಟ್ಟಿದೆ ಇರಲಿ ನಾರಿ ಎನ್ನ ರೆನ್ನವೋಲ್ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ ಈ ಒಂದು ವ್ಯಾಖ್ಯಾನವನ್ನು. ಯಾವ ಸಂದರ್ಭದಲ್ಲಿ ಈ ಒಂದು ವ್ಯಾಖ್ಯಾನವನ್ನು ವ್ಯಕ್ತಪಡಿಸಲಾಯಿತು ಅಂದರೆ, ದ್ರೌಪದಿ ಈ ಮಾತನ್ನು ತನ್ನ ಮನದಲ್ಲಿ ಹೇಳಿಕೊಳ್ಳುತ್ತಾಳೆ. ಕೀಚಕನಿಂದ ಅಪಮಾನಕ್ಕೆ ಒಳಗಾದ ದ್ರೌಪದಿಯು ಈ ಮಾತನ್ನು ಹೇಳಿಕೊಳ್ಳುತ್ತಾಳೆ. ಸ್ವಾರಸ್ಯ ವಿವರಣೆ ಬರೀಬೇಕಾಗುತ್ತೆ. ಈ 3 ಸ್ಟೆಪ್ಪಲ್ಲಿ ನೀವು ಬರೀಲೇಬೇಕಾಗುತ್ತೆ. ತನ್ನ ದುಃಖವನ್ನು ಯಾರಿಗೆ ಹೇಳಿಕೊಳ್ಳಲಿ, ಯಾರ ಬಳಿ ಹೋಗಿ ತನ್ನ ಅಳಲನ್ನು ತೋಡಿಕೊಳ್ಳಲಿ, ನನ್ನ ಈ ಹೆಣ್ಣು ಜನ್ಮ ಸುಡಲಿ, ಗೋರಿ ಪಾಪಿಯಾದ ತನ್ನಂತೆ ನರಳಿದವರು ಈ ಹಿಂದೆ ಯಾರೂ ಇರಲಾರರು, ತನಗೆ ಮರಣವೂ ಬಾರದಕ್ಕೆ ಎನ್ನ ಓಲ್ ಮುನ್ನಾರು ನವೆದವರುಂಟು ಎಂದು ದ್ರೌಪದಿ ಅಸಹಾಯಕ ಸ್ಥಿತಿಯಲ್ಲಿರುವ ದ್ರೌಪದಿಯ ದುಃಖ ಇಲ್ಲಿ ವ್ಯಕ್ತವಾಗಿದೆ. ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಯಾವ್ಯಾವ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಅಷ್ಟೇ ನಾನು ಹೇಳ್ತಾ ಹೋಗ್ತೇನೆ ವಿತ್ ಆನ್ಸರ್ ಜೊತೆಗೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟಿಲ್ಲಿ, ಇದು ಒಂದು ತುಂಬ ಇಂಪಾರ್ಟೆಂಟ್. ಕಲಿ ಭೀಮನೆ ಮಿಡುಕುಳ್ಳ ಗಂಡನು ಅಂತ ಬರುತ್ತೆ. ಆಯ್ಕೆ ನೋಡಿ, ಈ ಮೇಲಿನ ವಾಕ್ಯವನ್ನು ಮಹಾಕವಿ ಕುಮಾರವ್ಯಾಸ ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಒಂದು ಭಾಗವಾದ ಇನ್ನು ಹುಟ್ಟಿದೆ ಇರಲಿ ನಾರಿ ಎನ್ನವೋಲ್ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ದ್ರೌಪದಿ ಈ ಮಾತನ್ನು ತನ್ನ ಒಂದು ಮನದಲ್ಲಿ ಹೇಳಿಕೊಳ್ತಾಳೆ. ಕೀಚಕನಿಂದ ಉಂಟಾಗಿರುವ ಉಪಟಳವನ್ನು ನಿವಾರಿಸಲು ತನ್ನ 5 ಜನ ಪತಿಯರಲ್ಲಿ ಭೀಮನನ್ನು ಬಿಟ್ಟು ಉಳಿದ ನಾಲ್ವರಿಗೆ ಸಾಧ್ಯವಿಲ್ಲವೆಂದು ದ್ರೌಪದಿ ಭಾವಿಸ್ತಾಳೆ. ಸ್ವಾರಸ್ಯ ಇದು. ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವವರು, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟು. ಈ ಮೇಲಿನ ವಾಕ್ಯವನ್ನು ಮಹಾಕವಿ ಕುಮಾರವ್ಯಾಸ ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಒಂದು ಭಾಗವಾದ ಇನ್ನು ಹುಟ್ಟಿದೇ ಇರಲಿ ನಾರಿಯರನ್ನವೂಲ್ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಕೀಚಕನ ಉಪಟಳದಿಂದ ತನ್ನನ್ನು ರಕ್ಷಿಸಲು ನೀನೊಬ್ಬನೇ ಸಮರ್ಥನೆಂದು ದ್ರೌಪದಿ ಭೀಮನಲ್ಲಿ ಹೇಳ್ತಾಳೆ. ನೀನಲ್ಲದೆ ಉಳಿದ ನಾಲ್ವರು ತನ್ನ ಕಷ್ಟದಲ್ಲಿ ಹೊರತವರೆಂದು ಆಕೆ ಹೇಳಿದಾಗ ಭೀಮ ಈ ಮೇಲಿನ ಗಾದೆಯನ್ನು ದೇವರಿಗೆ ನೆನಪಿಸುತ್ತಾನೆ. ಸ್ವಾರಸ್ಯ, ಯಾರೋ ಕೆಲವರು ದುಡಿದು ಗಳಿಸಿದರೆ ಮತ್ತೆ ಯಾರೋ ಉಂಡು ಹೋಗುವರು, ಅಂತೆಯೇ ಕಲ ಕಾದರೆ ನಾನು ರಮಿಸಲು ಉಳಿದವರು ಎಂಬ ವಾಸ್ತವವನ್ನು ಭೀಮ ದ್ರೌಪದಿಗೆ ಹೇಳ್ತಾನೆ. ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವವರು ಅಂದರೆ ಸುಖದಲ್ಲಿ ಮಾತ್ರ ಉಳಿದ ನಾಲ್ವರು ಪಾಲುದಾರರು, ಆದರೆ ಕಷ್ಟದಲ್ಲಿ ಯಾರೂ ಇಲ್ಲರಿರೆಂದು ಭೀಮನ ಮನದ ಮಾಗುಡ ಅಸಮಾಧಾನವಾಗಿ ಇಲ್ಲಿ ವ್ಯಕ್ತವಾಗಿದೆ. ನೆಕ್ಸ್ಟು ಇಂಪಾರ್ಟೆಂಟ್ ಇನ್ನೊಂದು, ಇದು ಆದಮೇಲೆ ನೆಕ್ಸ್ಟ್ ನಿಮಗೆ ಇಂಪಾರ್ಟೆಂಟ್ 2 ಮಾರ್ಕ್ಸ್ 1 ಮಾರ್ಕ್ಸಿಂದೆಲ್ಲ ಕೊಡ್ತಾ ಹೋಗ್ತೇನೆ. ನೆಕ್ಸ್ಟ್ ಇದೊಂದು ತುಂಬ ಇಂಪಾರ್ಟೆಂಟು, ಹಗೆಗಳನ್ನು ಹಿಂಡಿದನು ಮನದೊಳಗೆ. ಆಯ್ಕೆ ನೋಡಿ, ಈ ಮೇಲಿನ ವಾಕ್ಯವನ್ನು ಮಹಾಕವಿ ಕುಮಾರವ್ಯಾಸ ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಕಾವ್ಯದ ಒಂದು ಭಾಗವಾದ ಇನ್ನು ಹುಟ್ಟಿದೆ ಇರಲಿ ನಾರಿ ಎರನೂಲ್ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಇದು. ನೆಕ್ಸ್ಟು ಸ್ವಾರಸ್ಯ, ಇಷ್ಟು ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟು ಹಬ್ಬಲಿಯವರ ರಸಬಳ್ಳಿ ಜನಪದ ಈ ಒಂದು ಪದ್ಯ ಭಾಗದಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಬಂಗಾರ ನಿನಗೆ ಸ್ಥಿರವಲ್ಲ, ಇದು ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಹಲಸಂಗಿ ಗೆಳೆಯರು ಸಂಪಾದಿಸಿದ ಹಬ್ಬಲಿ ಅವರ ರಸಬಳ್ಳಿ ಎಂಬ ಜನಪದ ತ್ರಿಪದಿಗಳಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಜನಪದರು ಈ ತ್ರಿಪದಿಯಲ್ಲಿ ಸಿರಿತನದ ಗೌರವದಲ್ಲಿ ಮೆರೆಯುವವರಿಗೆ ಮತ್ತು ಸಿರಿ ಸಂಪತ್ತು ಶಾಶ್ವತವಲ್ಲ, ಅವುಗಳನ್ನು ನೆಚ್ಚಿ ಬದುಕು ಸಾಗಿಸುವವರಿಗೆ ಬುದ್ಧಿವಾದವನ್ನು ಹೇಳಿದ್ದಾರೆ. ಸ್ವಾರಸ್ಯ ಇದು ಈ ಇಷ್ಟು ನೀವು ಸ್ವಾರಸ್ಯ ಬರೀಬೇಕಾಗುತ್ತೆ. ನೆಕ್ಸ್ಟು ನೀ ತಂಪ ನನ್ನ ತವರಿಗೆ, ಇದು ಒಂದು ತುಂಬ ಇಂಪಾರ್ಟೆಂಟು ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಹಲಸಂಗಿ ಗೆಳೆಯರು ಸಂಪಾದಿಸಿದ ಹಬ್ಬಲಿಯವರ ರಸಬಳ್ಳಿ ಎಂಬ ಜನಪದ ತ್ರಿಪದಿಗಳಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಇದು. ಇದು ನೆಕ್ಸ್ಟು ಸ್ವಾರಸ್ಯ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಗದ್ಯದ 3 ಅಂಕದ ಸಂದರ್ಭ ಸಹಿತ ಸ್ವಾರಸ್ಯಗಳಿವು. ಗದ್ಯದ 3 ಅಂಕದ ಸಂದರ್ಭ ಸಹಿತ ಸ್ವಾರಸ್ಯಗಳು ನೋಡಿ. ಮುಟ್ಟಿಸಿಕೊಂಡವನು ಪಿ ಲಂಕೇಶ, ಆಪರೇಷನ್ ಆಗಬೇಕು ಪರವಾಗಿಲ್ವಾ, ಇದೊಂದು ಸರಿಯಾಗಿ ಓದ್ಕೊಳ್ಳಿ.
ಆಪರೇಷನ್ ಆಗಬೇಕು, ಪರವಾಗಿಲ್ವ? ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಪಿ ಲಂಕೇಶ್ರವರ ಸಮಗ್ರ ಕಥೆಗಳು ಎಂಬ ಕೃತಿಯಿಂದ ಆಯ್ದು ಮುಟ್ಟಿಸಿಕೊಂಡವನು ಒಂದು ಕಥೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬಸಲಿಂಗನು ತನ್ನ ಕಣ್ಣಿನವನ್ನು ಡಾಕ್ಟರ್ ತಿಮ್ಮಪ್ಪ ಹತ್ತಿರ ತೋರಿಸಲು ಹೋದಾಗ ಡಾಕ್ಟರ್ ತಿಮ್ಮಪ್ಪ ಅವನ ಕಣ್ಣನ್ನು ಪರಿಶೀಲಿಸಿ ಈ ಮಾತನ್ನು ಬಸಲಿಂಗನಿಗೆ ಡಾಕ್ಟರ್ ತಿಮ್ಮಪ್ಪನವರು ಹೇಳ್ತಾರೆ. ಸ್ವಾರಸ್ಯ ಇಷ್ಟಿದೆ. ಇದು ಸ್ವಾರಸ್ಯ. ಬಸಲಿಂಗನ ಸರ್ಕಾರಿ ಆಸ್ಪತ್ರೆಯಲ್ಲಿ ಹತ್ತಾರು ಜನ ಸಾಲುಗಟ್ಟಿ ನಿಂತಿದ್ದ ಸಾಲಿನಲ್ಲಿ ಕಾಯುತ್ತಾ ನಿಂತಿದ್ದ ಎಲ್ಲರೂ ಬಡವರು ಬಸಲಿಂಗನು ಕಾಯುತ್ತಾ ಕೂತೆ ಅವನ ಸರದಿ ಬಂದಾಗ ಡಾಕ್ಟರ್ ತಿಮ್ಮಪ್ಪನವರ ಎದುರು ನಿಂತು ಒಟ್ಟಿಗೆ ತನ್ನ ಕಷ್ಟಗಳನ್ನು ಹೇಳಿಕೊಳ್ತಾನೆ. ನೆಕ್ಸ್ಟು, ಬಸಲಿಂಗಪ್ಪ ನೀನು ತುಂಬ ಒಳ್ಳೆಯವನು. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಪಿ ಲಂಕೇಶ್ರವರ ಸಮಗ್ರ ಕಥೆಗಳು ಎಂಬ ಕೃತಿಯಿಂದ ಆಯ್ದು ಮುಟ್ಟಿಸಿಕೊಂಡವನು ಎಂಬ ಕಥೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬಸಲಿಂಗನು ತನ್ನ ಕಣ್ಣಿನ ನೋವು ಕಡಿಮೆ ಆಗದಿದ್ದಾಗ ಮರಳಿ ಡಾಕ್ಟರ್ ತಿಮ್ಮಪ್ಪನವರ ಬಳಿ ಬಂದಾಗ ಈ ಮಾತನ್ನು ಬಸಲಿಂಗನಿಗೆ ಡಾಕ್ಟರ್ ತಿಮ್ಮಪ್ಪನವರು ಹೇಳ್ತಾರೆ. ಸ್ವಾರಸ್ಯ, ಆ ಒಂದು ವಿವರಣೆ ಯಾವ ಸಂದರ್ಭ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟು, ನೀನು ಅವರನ್ನು ನೋಡಿದರೆ ಮಾತ್ರ ಇರುವ ಒಂದು ಕಣ್ಣು ಉಳಿಯುತ್ತೆ ಅಂತ ಒಂದು ಸಂದರ್ಭ ಆಯ್ಕೆ ಬರುತ್ತೆ. ಯಾವ ಆಯ್ಕೆ ಅಂದರೆ ಪ್ರಸ್ತುತವಾಗಿ ಪಿ ಲಂಕೇಶ್ರವರ ಸಮಗ್ರ ಕಥೆಗಳು ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಈ ಒಂದು ವ್ಯಾಖ್ಯಾನವನ್ನು. ಯಾವ ಸಂದರ್ಭದಲ್ಲಿ ಈ ವ್ಯಾಖ್ಯಾನವನ್ನು ವ್ಯಕ್ತಪಡಿಸಲಾಗಿದೆ ಅಂದರೆ, ಬಸಲಿಂಗನು ತನ್ನ ಕಣ್ಣನ್ನು ಡಾಕ್ಟರ್ ತಿಮ್ಮಪ್ಪನವರ ಸಲಹೆ ಮೇರೆಗೆ ಡಾಕ್ಟರ್ ಚಂದ್ರಪ್ಪನವರಿಗೆ ತೋರಿಸಲು ಹೋದಾಗ ಈ ಮಾತನ್ನು ಡಾಕ್ಟರ್ ಚಂದ್ರಪ್ಪನವರು ಬಸಲಿಂಗನಿಗೆ ಹೇಳ್ತಾರೆ. ಸ್ವಾರಸ್ಯ ಯಾವ ಒಂದು ಸಂದರ್ಭದಲ್ಲಿ ನಡೆಯುತ್ತದೆ ಅಂದರೆ ಇಲ್ಲಿ ಕೊಡಲಾಗಿದೆ. ಸರಿಯಾಗಿ ನೀವು ಅದನ್ನು ಸ್ಟಡಿ ಮಾಡ್ಕೊಳ್ಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಇದು, ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ? ಇದೊಂದು ತುಂಬ ಇಂಪಾರ್ಟೆಂಟ್ ಆಯ್ಕೆ. ಈ ವಾಕ್ಯವನ್ನು ನೇಮಿಚಂದ್ರನವರು ಬರೆದಿರುವ ಬದುಕು ಬದಲಿಸಬಹುದು ಎಂಬ ಕೃತಿಯಿಂದ ಆರಿಸಲಾದ ಆಯ್ಕೆ ಇದೆ. ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ನೆಕ್ಸ್ಟ್ ಸಂದರ್ಭ, ಲೇಖಕಿ ಅದೃಷ್ಟವನ್ನು ಕುರಿತು ಮಾತನಾಡುವ ಸಂದರ್ಭದಲ್ಲಿ ಮೇಲಿನ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ, ಲೇಖಕಿಗೆ ಯಾರಾದರೂ ಮಾತಿನ ಮಧ್ಯೆ ಏನು ಮಾಡಬೇಕಾಗುತ್ತೋ ಎಲ್ಲ ಹಣೆ ಬರ ಆಗೋದು ಹಾಗೆ ಆಗುತ್ತೆ ಎಂದರೆ ರೇಗಿ ಹೋಗುತ್ತಿದೆ ಎಂದೇ ಅಂತೆ. ಏಕೆಂದರೆ ಅವರ ಪ್ರಕಾರ ನಾವು ಕೆಲವೊಮ್ಮೆ ಆಗುವುದನ್ನು ತಡೆಯಲಾಗದಿರಬಹುದು, ಆದರೆ ತಡೆಯುವ ಪ್ರಯತ್ನನಾದರೂ ಮಾಡಬಹುದಲ್ಲವೇ ಎಂದು ಪ್ರಶ್ನಿಸುತ್ತಾರೆ. ನೆಕ್ಸ್ಟ್, ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಆಯ್ಕೆ, ಈ ಮೇಲಿನ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದ ಆಯ್ಕೆ ಇದೆ ನಮ್ಮಲ್ಲಿ ನಮ್ಮ ಕೈಯಲ್ಲಿ ಎಂಬ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಒಂದು ಸಂದರ್ಭ, ಕಮಲಮ್ಮ ಮೇಡಮ್ ಮತ್ತು ಮೂಲೆ ಮನೆ ಮುದ್ದೇಗೌಡರಿಗೆ ಆಗಿದ್ದ ಮೂತ್ರಪಿಂಡದ ಕಲ್ಲುಗಳು ಮತ್ತು ಅದರ ಪರಿಹಾರೋಪಾಯಗಳ ಕುರಿತು ಚರ್ಚಿಸುವಾಗ ಈ ಮಾತನ್ನು ನೇಮಿಚಂದ್ರ ತಮ್ಮ ಗಂಡ ಕೀರ್ತಿಗೆ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ, ಕಮಲಮ್ಮ ಮೇಡಮ್ಗೆ ಮೂತ್ರಪಿಂಡದಲ್ಲಿ ಕಲ್ಲು ಉಂಟಾಗಿ ಶಸ್ತ್ರಚಿಕಿತ್ಸೆ ಮಾಡಲಾಗಿತ್ತು. ಅವರು ಶಸ್ತ್ರಚಿಕಿತ್ಸೆಯ ನಂತರ ವೈದ್ಯರ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯುವ ಅಭ್ಯಾಸ ಮಾಡಿಕೊಂಡಿರಲ್ಲದೆ ವೈದ್ಯರು ಹೇಳಿದ ಕೆಲವು ಆಹಾರದ ಬದಲಾವಣೆಗಳನ್ನು ಜಾರಿಗೆ ತಂದರು. ಇಷ್ಟು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ತಿರುಗನ್ನಡದ ಬೆನ್ನುಡಿ ಮುದ್ದಣ ಉಪಚಾರಧಾರಿತನಾದ ಪಶುಂ ಬಳಲಿಕೆ ಮುಡಿಯೆ. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಬೇಕು. ಆಯ್ಕೆ, ಈ ಮೇಲಿನ ವ್ಯಾಖ್ಯಾನವನ್ನು ಮುದ್ದಣ ಬರೆದ ತಿರುಳ್ಗನ್ನಡದ ಬೆಳ್ನುಡಿ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಮುದ್ದಣ ಅರಮನೆಯಿಂದ ಒಂದು ದಿನ ಸಾಯಂಕಾಲ ಓಲಗವನ್ನು ಮುಗಿಸಿಕೊಂಡು ಮನೆಗೆ ಬಂದ ಮೇಲೆ ಅವನ ಹೆಂಡತಿ ಅವನಿಗೆ ಉಪಚಾರವನ್ನು ಮಾಡಿದಾಗ ಈ ಮಾತನ್ನು ಹೇಳುತ್ತಾಳೆ. ಸ್ವಾರಸ್ಯ, ಒಂದು ದಿನ ಸಂಜೆ ಪ್ರತಿನಿತ್ಯವಾದಂತೆ ರಾಜನ ಒಂದು ಓಲಗವು ಮುಗಿದಾಗ ಕವಿಗಳಲ್ಲಿ ಪ್ರಮುಖನಾದ ಮುದ್ದಣನು ಅರಮನೆಯಿಂದ ಹೊರಟನು. ಪಕ್ಕದ ಬೀದಿಯಲ್ಲಿ ಪಡೆದು ಪಕ್ಕದಲ್ಲಿದ್ದ ಒಂದು ತನ್ನ ಮನೆಗೆ ಬರುತ್ತಿರಲು ಅವನ ಹೆಂಡತಿಯಾದ ಮನೋರಮೆ ದೂರದಲ್ಲಿ ಅದನ್ನು ನೋಡಿ ಎದುರಿಗೆ ಬಂದು ಕಾಲು ತೊಳೆದುಕೊಳ್ಳಲು ನೀರನ್ನು ಕೊಟ್ಟು ಮತ್ತೆ ಕೈ ಹಿಡಿದುಕೊಂಡು ಒಳಗಡೆ ತೊಟ್ಟಿಗೆ ಕರೆದುಕೊಂಡು ಹೋಗಿ ಮಣೆಯನ್ನು ಹಾಕಿ ಕುಳ್ಳರಿಸಿ ಮಾತನಾಡದೆ ರುಚಿಕರವಾದಂಥ ಹಣ್ಣನ್ನು ತಿನ್ನುವುದಕ್ಕೆ ಕೊಟ್ಟು ಕೆನೆ ಹಾಲನ್ನು ಕುಡಿಯುವುದಕ್ಕೆ ಕೊಟ್ಟು ಉಪಚಾರ ಮಾಡುತ್ತಿದ್ದಳು. ಇಷ್ಟು ನೀವು ಇಲ್ಲಿವರೆಗೂ ಬರೀಲೇಬೇಕು, ಓಕೆನಾ? ನೆಕ್ಸ್ಟ್ ಇದೊಂದು ಬರುತ್ತೆ, ಪದ್ಯಂ ಗದ್ಯಂ ಗದ್ಯಂ ಹೃದಯಂ. ಇದು ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ ಮೂರು ಕೊಟ್ಟಿದ್ದೇನೆ. ಸರಿಯಾಗಿ ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ಜೊತೆಗೆ ಕನ್ನಡಂ ಕತ್ತೂರಿ ಎಲ್ತೆ, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್, ಕರೆಕ್ಟ್. ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ನಿಮ್ಮ ಬೋರ್ಡ್ ಪರೀಕ್ಷೆಗೆ ಮತ್ತು ನಿಮ್ಮ ಪ್ರಿಪರೇಟರಿ ಎಕ್ಸಾಮ್ ತುಂಬ ಇಂಪಾರ್ಟೆಂಟ್. ಕೃಷ್ಣಗೌಡನ ಆನೆ ಕೆಪಿಚೆ ಪೂರ್ಣಚಂದ್ರ ತೇಜಸ್ವಿ, ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಇದು ನಮ್ಮ ಕಡೆ ಕೆಮ್ಮ ಕಾಲಿಂಗ್ ಬೇಲ್ ಇದ್ದ ಹಾಗೆ, ಇದೊಂದು ತುಂಬ ಇಂಪಾರ್ಟೆಂಟ್ ಆಯ್ಕೆ. ಈ ವಾಕ್ಯವನ್ನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಬರೆದ ಕೃಷ್ಣಗೌಡನ ಆನೆ ಎಂಬ ದೀರ್ಘ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಲೈನ್ಮನ್ ದುರ್ಗಪ್ಪ ಲೇಖಕರ ಬಳಿ ಕೊಡಲಿಯನ್ನು ತೆಗೆದುಕೊಳ್ಳಲು ಬಂದಾಗ ಲೇಖಕರು ಜೀಪಿನ ಗೇರ್ ಬಾಕ್ಸ್ ರಿಪೇರಿ ಮಾಡುತ್ತಿರುವಾಗ ಅವರ ಗಮನ ಸೆಳೆಯಲು ದುರ್ಗಪ್ಪ ಒಂದೆರಡು ಬಾರಿ ಕೆಮ್ಮಿದ ಸಂದರ್ಭದಲ್ಲಿ ಲೇಖಕರು ಪ್ರತಿಕ್ರಿಯಿಸಿದ ಮಾತು ಇದಾಗಿದೆ. ಸ್ವಾರಸ್ಯ, ಲೈನ್ಮನ್ ದುರ್ಗಪ್ಪ ಲೇಖಕರ ಬಳಿ ಕೊಡಲಿಯನ್ನು ಕೇಳಿ ಪಡೆಯಲು ಬರುತ್ತಾನೆ. ಮಲೆನಾಡಿನಲ್ಲಿ ಮನೆಯ ಒಳಗೆ ಯಾರಿದ್ದಾರೋ ಅವರು ಹಿರಿಯರು, ಕಿರಿಯರು, ಹೆಂಗಸರು, ಗಂಡಸರು, ಅವರನ್ನು ಏನೆಂದು ಸಂಬೋಧಿಸಬೇಕು ಎಂದು ತಿಳಿಯದೆ ಅವರ ಗಮನವನ್ನು ಸೆಳೆಯಲು ಬಂದವರು ಕೆಮ್ಮಿ ಕ್ಯಾಕರಿಸಿ ತಾವು ಬಂದಿರುವ ವಿಷಯ ಮನೆಯವರಿಗೆ ತಿಳಿಸ್ತಾನೆ. ಇದೊಂದು ತುಂಬ ಇಂಪಾರ್ಟೆಂಟ್.
ಆನೆ ಸಾಕುವುದು ಎಂದರೆ ಎಲೆಕ್ಷನ್ಗೆ ನಿಂತ ಹಾಗೆ, ಇದೊಂದು ಪ್ರಶ್ನೆ. ಆಯ್ಕೆ ಈ ವಾಕ್ಯವನ್ನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಎಂಬ ದೀರ್ಘ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಚಾರ್ಮಡಿ ಕಣಿವೆಯ ಪಾತಾಳದಲ್ಲಿದ್ದ ಮರಗಳನ್ನು ಲಾರಿ ದಾರಿಗೆ ಸಾಗಿಸಲು ಕೃಷ್ಣೇಗೌಡ ವೀಮ್ಕೋ ಕಂಪನಿಯಿಂದ ಕಾಂಟ್ರಾಕ್ಟ್ ತೆಗೆದುಕೊಂಡಿರ್ತಾರೆ. ಕೃಷ್ಣೇಗೌಡ ಗೋಳರ ಮಠದ ಆನೆಯನ್ನು ಕುರುಡು ರಂದಿದ್ದು ಆಗಲೇ. ಈ ಸಂದರ್ಭದಲ್ಲಿ ಊರಿನ ಜನರ ಕೃಷ್ಣೇಗೌಡ ಬಗ್ಗೆ ಈ ಮಾತನ್ನು ಹೇಳಿಕೊಳ್ತಾರೆ. ಸ್ವಾರಸ್ಯ ಎಷ್ಟಿದೆ, ಸರಿಯಾಗಿ ಸ್ಟಡಿ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಈ ಪಾಠದಲ್ಲಿ ತುಂಬ ಇಂಪಾರ್ಟೆಂಟ್ ಇದೆ, ನೆನ್ಪಿಟ್ಕೊಳ್ಳಿ, ನೆಗ್ಲೆಕ್ಟ್ ಮಾಡಬೇಡಿ, ವಿಡಿಯೋ ಕೊನೆವರೆಗೂ ನೋಡಿ. ವೆಪನ್ಸ್ ಆರ್ ವೆಪನ್ ನಮಗೆ ಮುಖ್ಯ ಅಂತ ಇಲ್ಲಿ ಇದೊಂದು ಬರುತ್ತೆ ಆಯ್ಕೆ. ಈ ವಾಕ್ಯವನ್ನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಇದೇ ಪಾಠದಲ್ಲಿ. ಸಂದರ್ಭ ಯಾವ ಸಂದರ್ಭದಲ್ಲಿ ಆಗುತ್ತೆ ಅಂದರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ದುರ್ಗಪ್ಪನಿಂದ ಕೊಡಲಿಯನ್ನು ಜೂರಿತ ಮಾಡಿ ಕಸಿದುಕೊಂಡು ಹೋಗಿ ಆಫೀಸ್ನಲ್ಲಿ ಇಟ್ಟಿರ್ತಾರೆ. ಅದನ್ನು ನಿರೂಪಕರು ನಾಗರಾಜನ ಹತ್ತಿರ ಹೋಗಿ, ನನ್ನ ಕೊಡಲಿ ಯಾಕೆ ತಂದು ಆಫೀಸ್ನಲ್ಲಿ ಇಟ್ಕೊಂಡಿದ್ದೀರಿ ಎಂದು ಕೇಳಿದಾಗ ಫಾರೆಸ್ಟರ್ ನಾಗರಾಜ್ ಈ ಮಾತನ್ನು ನಿರೂಪಕರಿಗೆ ಹೇಳುತ್ತಾರೆ. ಓಕೆನಾ? ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಈ ಒಂದು ಪಾಠದಲ್ಲಿ. 14 ಇಂಜೆಕ್ಷನ್ ಹೊಟ್ಟೆಗೆ ಚುಚ್ಚಿಸ್ಕೋತೀನಿ, ಇದೊಂದು ಪ್ರಶ್ನೆ. ಆಯ್ಕೆ ಈ ಪ್ರಸ್ತುತ ವಾಕ್ಯವನ್ನು ಕನ್ನಡದ ಅಗ್ರಮಾನ್ಯ ಲೇಖಕರಲ್ಲಿ ಒಬ್ಬರಾದ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತರಾದ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಕಿರಿಗೂರಿನ ಗಯ್ಯಾಳಿಗಳು ಎಂಬ ಕಥಾ ಸಂಕಲನದಿಂದ ಆಯ್ದು ಕೃಷ್ಣಗೌಡನ ಆನೆ ಎಂಬ ದೀರ್ಘ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಪೋಸ್ಟನ್ ಜಬ್ಬಾರ್ ಸಾಹೇಬ್ ನಿರೂಪಕರಿಗೆ ಹೇಳುತ್ತಾನೆ. ಸ್ವಾರಸ್ಯ ಯಾವ ಸ್ವಾರಸ್ಯ ಆಗಿರುತ್ತೆ, ಯಾವ ವಿವರಣೆ ಏನಿರುತ್ತೆ ಅಂದರೆ ನೋಡಿ, ಈ ಸಂದರ್ಭಾನುಚಿತ ವಾಕ್ಯದಲ್ಲಿ ನಿರೂಪಕರು ಜಬ್ಬಾರ್ನನ್ನು ಕೇಳುತ್ತಾ, ನೀನು ಪೋಸ್ಟ್ ಕೊಡದೆ ಜೋಳಿಗೆ ಒಳಗೆ ಹಾಕಿಕೊಂಡು ತಿರುಗೋದಕ್ಕೆ ನಾಯಿ ಕಚ್ಚಿ ಇಂಜೆಕ್ಷನ್ ತೆಗೆದುಕೊಳ್ಳೋದಕ್ಕೂ ಏನಯ್ಯ ಸಂಬಂಧ ಎಂದು ಕೇಳಿದರು. ಅದಕ್ಕೆ ಜಬ್ಬಾರ್ ಮೂಡಿಗೆರೆಯ ನಾಯಿಗಳ ಬಗ್ಗೆ ಹೇಳುತ್ತಾ, ಎಲ್ಲರ ಮನೆ ಮುಂದೆ ನಾಲ್ಕು ನಾಲ್ಕು ನಾಯಿಗಳು ದಾಲಗಿರುತ್ತವೆ, ಪ್ರತಿ ವರ್ಷ ಒಂದಲ್ಲ ಒಂದು ನಾಯಿ ಕಚ್ಚೇ ಕಚ್ಚುತ್ತೆ ನೋಡಿ, ನನಗೆ ಹುಚ್ಚು ಬಂದ ಮೇಲೆ ಔಷಧಿನೇ ಇಲ್ಲಂತೆ ಎಂದು ಮೇಲಿನಂತೆ ಹೇಳಿ ನಿರೂಪಕರ ಮನಸ್ಸನ್ನು ಗಿಟ್ಟಿಸಿಕೊಳ್ಳಲು ಪ್ರಯತ್ನಿಸಿದ. 14 ಇಂಜೆಕ್ಷನ್ ಹೊಟ್ಟೆಗೆ ಚುಚ್ಚಿಸ್ಕೋತೀನಿ ಅಂದರೆ ಮೊದಲು ತಾನು ಕುಂಟಿದ್ದು ಸಾಕಷ್ಟು ಮರುಕ ಹುಟ್ಟಿಸಲಿಲ್ಲವೆಂದು ಅರಿದಾಗಿ ಮಾತನಾಡ್ತಾನೆ. ಇಷ್ಟು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. Okay, thank you friends. Next ಎರಡನೇ ಭಾಗದಲ್ಲಿ 2 ಅಂಕ ಮತ್ತು 1 ಅಂಕದ ಪ್ರಶ್ನೆಗಳು, ಮೂರನೇ ಭಾಗದಲ್ಲಿ ಗ್ರಾಮರ್ ಪಾರ್ಟ್ ಹೇಳಿದ್ದೇನೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.